ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಶ್ ಪರಿವಾರ್.
ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಸಂವಿಧಾನ ಪ್ರಜಾಪ್ರಭುತ್ವ ಉಳಿವಿಗಾಗಿ ಬಿಜೆಪಿ ಸೋಲಿಸಿ ಎಂಬ ಸಿ ಪಿ ಎಂ ಪಕ್ಷದ ಚುನಾವಣಾ ಪ್ರಣಾಳಿಕೆಯ ಈ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಬೆಳಗಾವಿ ಜಿಲ್ಲಾ ಸಂಘಟನಾ ಸಮಿತಿ ಸಿ ಪಿ ಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಯಾದ ಗೈಬು ಜೈನಖಾನ್ ಅವರು ಹಾಗೂ ಸಿ ಪಿ ಎಂ ಪಕ್ಷದ ಬೆಳಗಾವಿ ಜಿಲ್ಲಾ ಸಂಘಟನಾ ಸಮಿತಿ ಸದಸ್ಯರಾದ ಎಲ್ ಎಸ್ ನಾಯ್ಕರವರೇ ಹಾಗೂ ಎಫ್ ಎಂ ನದಾಫ್ ಅವರೇ, ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಸಿ ಪಿ ಎಂ ಪಕ್ಷದ ಬೆಳಗಾವಿ ಜಿಲ್ಲಾ ಸಂಘಟನಾ ಸಮಿತಿ ಪರವಾಗಿ ಎಲ್ಲರನ್ನು ಸ್ವಾಗತಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನು ಸಿ ಪಿ ಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಯವರು ನಡೆಸಿಕೊಡ್ಬೇಕಂತೇಳಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಇರುವಂಥ ಸಿ ಪಿ ಎಂ ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯರಾದ ಎಫ್ ಎಂ ನದಾಫ್ ಅವರೇ ಹಾಗೂ ಎಲ್ ಎಸ್ ನಾಯಕ್ ಅವರೇ, ನಾಗಪ್ಪ ಸಂಗೊಳ್ಳಿ ಅವರೇ ಹಾಗೂ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಎಲ್ಲ ವರದಿಗಾರ ಮಿತ್ರರೇ, ಸಿ ಪಿ ಎಂ ಪಕ್ಷದ ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡುವ ಭಾಗವಾಗಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದೀವಿ ನಾವು. ಪತ್ರಿಕಾಗೋಷ್ಠಿ ಯಾಕೆ ಕರೆದೀವಿ ಅಂತಂದ್ರೆ, ಸಂವಿಧಾನ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕಂತಂದ್ರೆ ಈ ಸಲ ಬಿಜೆಪಿ ಸೋಲಿಸಬೇಕು ಅಂತೇಳಿ ಸಿ ಪಿ ಎಂ ಪಾರ್ಟಿ ಜಿಲ್ಲಾದ ಎಲ್ಲ ಎಲ್ಲರಿಗೂ ಮನವಿ ಮಾಡಲಿಕ್ಕೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ಕರೆದೀವಿ ನಾವು. ಯಾಕೆ ಸೋಲಿಸಬೇಕು ಅಂತ ಹೇಳಿ ಅದರ ಬಗ್ಗೆ ನಾನು ಹೇಳ್ತೀನಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಹೇಳಿದಂಥ ಪ್ರಧಾನಮಂತ್ರಿಗಳು ಏನು ಮಾಡ್ಯಾರ ಅಂತ ಹೇಳಿ ನಿಮಗೆಲ್ಲ ಗೊತ್ತಿದೆ. ಶ್ರಮಮೇವ ಜಯತೆ ಅಂತ ಹೇಳಿ ಕಾರ್ಮಿಕರ ಪರವಾಗಿ ಶ್ರಮಮೇವ ಜಯತೆ, ಶ್ರಮಿಕರು ಯಾರಿದ್ದಾರೆ ಅವರಿಗೆ ನಾವು ಎತ್ತಿ ಹಿಡಿತೀವಿ ಅನ್ನುವಂಥ ಮಾತನ್ನ ಹೇಳಿದ್ರು. ಅದರ ಬಗ್ಗೆ ಏನಾಗೈತೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಮತ್ತು ವಿಕಸಿತ ಭಾರತ ಅಂತ ಹೇಳಿ ಹೀಗೆ ಹಲವಾರು ಘೋಷಣೆಗಳನ್ನ ಹೇಳುತ್ತಾ ನಮ್ಮ ದೇಶದ ಎಲ್ಲ ಜನರಿಗೆ ಮಂಕುಬೂದಿಯನ್ನು ಅರಿಚಿ ಕಳೆದ ಹತ್ತು ವರ್ಷಗಳಿಂದ ಏನು ಅಧಿಕಾರವನ್ನ ನಡೆಸಿದ್ದಾರೆ ಈ ಕೇಂದ್ರದಲ್ಲಿರುವಂತಹ ಬಿಜೆಪಿ ಸರ್ಕಾರ, ಈ ದೇಶವನ್ನ ಅತ್ಯಂತ ದುಸ್ಥಿತಿಗೆ ತಳ್ಳಿದಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಅದು ಅಷ್ಟೇ ಅಲ್ಲ, ಸರ್ವಾಧಿಕಾರಿ ಧೋರಣೆ, ಎಲ್ಲರನ್ನೂ ತಮ್ಮ ಕಪಿಮುಷ್ಟಿಯಲ್ಲಿ ತಗೊಂಡು ಕೆಲಸ ಕೆಲಸ ಮಾಡುವಂಥದ್ದು ಏನಿದೆ ಅಲ್ಲ, ಅದೊಂದು ಸರ್ವಾಧಿಕಾರಿ ಧೋರಣೆಯನ್ನ ತಾಳೈತಿ ಅನ್ನುವಂಥದ್ದು ನಾನು ಇಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ನಮ್ಮ ಭಾರತ ಸಂವಿಧಾನದ ನಾಲ್ಕು ಆಧಾರ ಸ್ತಂಭಗಳಾದಂಥ ಜಾತ್ಯತೀತ, ಪ್ರಜಾಪ್ರಭುತ್ವ ಒಕ್ಕೂಟವಾದಿ ಸ್ವರೂಪ, ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ಸಾರ್ವಭೌಮತೆಯ ಮೇಲೆ ಗಂಭೀರ ದಾಳಿಗಳನ್ನ ನಡೆಸುವಂಥದ್ದು ಅವ್ರು ಮಾಡ್ಯಾರ. ಅದು ಅಷ್ಟೇ ಅಲ್ಲದೆ ಹಿಂದುತ್ವವನ್ನ ಹೇರುವ ಮೂಲಕ ಜನರನ್ನು ವಿಂಗಡಣೆ ಮಾಡುವಂತ ಒಂದು ಕೆಲಸ ಈ ಸರ್ಕಾರ ಮಾಡೈತೆ. ಇಂಥ ಸರ್ಕಾರ ನಮಗೆ ಬೇಡ ಅನ್ನುವಂಥ ನಿಟ್ಟಿನಲ್ಲಿ ನಾವು ಬೆಳಗಾವಿ ಜಿಲ್ಲೆಯ ಎಲ್ಲ ಜನರಿಗೆ ವಿನಂತಿ ಮಾಡತ್ತೀವಿ ನಾವು, ಅವ್ರಿಗೆ ಬೆಂಬಲ ಮಾಡಬೇಡ್ರಿ ಅಂತೇಳಿ. ಅದೇ ರೀತಿ ನಾವು ಭ್ರಷ್ಟಾಚಾರ ಇಲ್ಲದಂತ ಒಂದು ಆಡಳಿತವನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ರು. ನಾ ಖಾವುಂಗ ನಾ ಖಾನೆ ದೂಂಗ ಅನ್ನುವಂಥ ಮಾತನ್ನು ಹೇಳಿದ್ರು. ನಾ ತಿನ್ನುವುದಿಲ್ಲ, ತಿನ್ನಿಸ್ ಬಿಡುವುದಿಲ್ಲ ಅಂತ ಹೇಳಿ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಇಲೆಕ್ಷನ್ ಬಾಂಡ್ಗಳಲ್ಲಿ ಒಂದು ಭ್ರಷ್ಟಾಚಾರ ಇಷ್ಟು ನಡೆದೈತಿ. ಎಂಟು ಸಾವಿರದ ಏಳ್ನೂರ ಐವತ್ತೆರಡು ಕೋಟಿ ರೂಪಾಯಿ ಭ್ರಷ್ಟಾಚಾರದ ಮೂಲಕ ಅವ್ರು ಇದನ್ನ ಮಾಡ್ಯಾರ. ಯಾವ ರೀತಿ ಮಾಡ್ಯಾರಂದ್ರೆ, ಅವ್ರು ಕೊಡ್ಲಿಲ್ಲ ಅಂತಂದ್ರೆ ಅಲ್ಲಿ I D raid ಮಾಡಿಸೋದು, I D raid ಮಾಡಿಸೋದ್ರ ಮೂಲಕ ಅಂಜಿಸಿ ಅವ್ರ ಕಡೆಯಿಂದ ದೇಣಿಗೆ ಪಡೆಯುವಂಥದ್ದು ಕೆಲಸನೂ ಇವತ್ತ ಬಿಜೆಪಿ ಸರ್ಕಾರ ಮಾಡೈತಿ ಅನ್ನುವಂಥದ್ದು. ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವ್ರು ಬಂದ ತಕ್ಷಣ ಏನ್ ಹೇಳಿದ್ರಂದ್ರೆ, ಗರೀಬಿ ಹಟಾವು ಅಂದ್ರೆ ಬಡತನವನ್ನ ನಾವು ಹೋಗಲಾಡಿಸ್ತೀವಿ ಅನ್ನುವಂಥದ್ದು ಹೇಳಿದ್ರು. ಈಗ ಅವ್ರದೇ ಸರ್ಕಾರ ಇರುವಂತ ಇದರಿಂದ ಅಂಕಿಅಂಶ ನಾವು ತೆಗೆದ್ರೆ ಎಂಬತ್ತು ಕೋಟಿ ಜನ ಇವತ್ತ ಬಿಲೋ ಪಾವರ್ಟಿ ಲೈನ್ ಅಲ್ಲಿ ಇದ್ದಾರೆ. ಅಂದ್ರೆ ಬಡತನ ರೇಖೆಗಿಂತ ಕೆಳಗೆ ಎಂಬತ್ತು ಕೋಟಿ ಜನ ಅದಾರ. ಅಂದ್ರ ಹಸಿವಿನ ಸೂಚಕಾಂಕ ಕಮ್ಮಿ ಆಗ್ಬೇಕಾಗಿತ್ತ. ಇಡೀ ಜಗತ್ತಿನಲ್ಲಿ ನಮ್ಮ ದೇಶ ನೂರ ಹನ್ನೊಂದನೇ ಸ್ಥಾನಕ್ಕೈತಿ. ಅಂದ್ರೆ ಇನ್ನೂ ಬಡ ಇನ್ನೂ ಹಸಿವಿನ ಇದು ಇನ್ನೂ ಹೆಚ್ಚೈತೆ ಅಂತ ಅದರ ಅರ್ಥ. ಅಂದ್ರ ಆ ರೀತಿ ಹೇಳಿದ್ರು. ಆಮೇಲೆ ಇನ್ನೊಂದು ಹೇಳಿದ್ರು, ನಾವು ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಎರಡು ಕೋಟಿ ಉದ್ಯೋಗ ಕೊಡುವುದಲ್ಲ, ಕೋವಿಡ್ ಸಂದರ್ಭದಲ್ಲಿ ಸಣ್ಣ ಸಣ್ಣ ಕಾರ್ಖಾನೆಗಳನ್ನ ಮುಚ್ಚೋದ್ರ ಮೂಲಕ ಟೋಟಲ್ ಆಗಿ ಅರವತ್ತು ಲಕ್ಷ ಉದ್ಯೋಗಗಳನ್ನ ಅವರು ನಾಶ ಮಾಡ್ಯಾರ, ಕಡಿತ ಆಗ್ಯಾವು ಅನ್ನುವಂಥದ್ದು ನಾನು ಹೇಳ್ತೀನಿ. ಹೆಂಗ ಕಡಿತ ಆಗ್ಯಾವ ಅಂತಂದ್ರೆ, ಕಾನೂನುಗಳನ್ನ ಇದು ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡಿದ್ರು. ಕಾರ್ಮಿಕ ಕಾನೂನುಗಳನ್ನ ಬದಲಾವಣೆ ಮಾಡುವುದರ ಮೂಲಕ ಇವತ್ತ ದುಡಿಯೋರ ಹೊಟ್ಟೆ ಮೇಲೆ ಕಾಲು ಕೊಡುವಂತ ಕೆಲಸ ಇವತ್ತ ಬಿಜೆಪಿ ಸರ್ಕಾರ ಮಾಡೈತಿ. ಆ ಕಾರಣ ಬಿಜೆಪಿಯನ್ನ ಬೆಂಬಲಿಸಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಅದೇ ರೀತಿಯಾಗಿ ಎರಡು ಕೋಟಿ ಉದ್ಯೋಗಗಳನ್ನು ಕೊಡ್ತೀವಿ ಅಂದಿದ್ರು, ಉದ್ಯೋಗಗಳನ್ನ ಕೊಡ್ಲಿಲ್ಲ. ಆದ್ರೆ ಉದ್ಯೋಗ ಕೇಳಕ್ ಹೋದ್ರೆ ಯುವಜನರಿಗೆ ಪಕೋಡ ಮಾರ್ರಿ ಅನ್ನುವಂತ ಮಾತನ್ನು ಹೇಳಿದ್ರವರು. ಅಂದ್ರೆ ನಮ್ಮ ದೇಶದ ಯುವಕರಿಗೆ ಮತ್ತು ನಿರುದ್ಯೋಗ ಯುವತಿಯರಿಗೆ ಇವತ್ತ ಅವಮಾನ ಮಾಡದಂತ ಮೋದಿ ಸರ್ಕಾರ ನಮಗೆ ಬೇಡ ಅನ್ನುವಂತ ನಿಟ್ಟಿನಲ್ಲಿ ನಾವು ಹೇಳಿಕೆ ಇಚ್ಛೆ ಪಡ್ತೀವಿ. ಅದೇ ರೀತಿ ಇನ್ನೊಂದು ಮಾತು ಹೇಳಿದ್ರು ಅವರು, ನಮ್ಮ ದೇಶದ ದೊಡ್ಡ ದೊಡ್ಡ ರಾಜಕಾರಣಿಗಳು, ನಮ್ಮ ದೇಶದ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಹೊರದೇಶದಲ್ಲಿ, ವಿದೇಶದಲ್ಲಿ ಅಂದ್ರೆ ಸ್ವಿಸ್ ಬ್ಯಾಂಕ್ನಲ್ಲಿ ಹಣವನ್ನು ಇಟ್ಟಿದ್ದಾರೆ ಅಂದ್ರೆ ಆ ಕಪ್ಪ ಹಣವನ್ನು ನಾವು ನಮ್ಮ ದೇಶಕ್ಕೆ ತಂದು ಪ್ರತಿಯೊಬ್ಬ ಪ್ರಜೆಯ ಖಾತೆಗೆ ಇವತ್ತು ಹದಿನೈದು ಲಕ್ಷ ರೂಪಾಯಿಗಳನ್ನ ನಾವು ಹಾಕ್ತೀವಿ ಅಂತ ಹೇಳಿದ್ರು. ಇವತ್ತೇನ್ ಮಾಡ್ಯಾರ ಅಂತಂದ್ರೆ ಹದಿನೈದು ಲಕ್ಷ ಎಲ್ಲ ಹದಿನೈದು ರೂಪಾಯಿನೂ ಹಾಕಿಲ್ಲ. ಅದು ಕೇಳಕ್ ಹೋದ್ರೆ ಅಮಿತ್ ಶಾ ಅವ್ರು ಹೇಳ್ತಾರ, ಓ ಹಮಾರ ಏಕ್ ಜುಮ್ಲಾ ಹೇ ಅಂತ ಹೇಳಿ. ಅಂದ್ರೆ ಅದು ಒಂದು ನಮ್ದು ಮಾತದು, ಹಂಗ ಹೇಳಿವಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಿಕೆ. ಇಂಥ ಒಂದು ಸುಳ್ಳು ಹೇಳುವಂತ ಸರ್ಕಾರ ಬೇಕಾ ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ವಿಚಾರ ಮಾಡ್ಬೇಕಾಗೈತೆ ಅನ್ನುವಂಥ ಮಾತನ್ನ ಹೇಳಿಕಿದ್ದೇವೆ.
ಆಮೇಲೆ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಡ್ತೀವಿ ಅಂತೇಳಿ ಘಂಟಾಘೋಷವಾಗಿ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚುನಾವಣಾ ಭಾಷಣದಲ್ಲಿ ಹೇಳಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಳಿದಂತ ಮಾತನ್ನ ಉಳಿಸ್ಕೊಲಿಲ್ಲ ಉಳಿಸ್ಕೊಲಿಲ್ಲ ಅಂತೇಳಿ ದಿಲ್ಲಿಯಲ್ಲಿ ಲಕ್ಷಗಟ್ಟಲೆ ರೈತರು ಚಳವಳಿ ಮಾಡಿದ್ದಕ್ಕ ಅವ್ರ ಮೇಲೆ ಅಶ್ರುವಾಯು ಮಾಡಿ ಎಷ್ಟೋ ಜನ ರೈತರು ತೀರ್ಕೊಂಡ್ರಲ್ಲಿ. ಅದನ್ನ ಮಾತು ವಾಪಸ್ ತಕೊಂಡ್ರೆ, ಅಂದ್ರೆ ಭೂ ಕಾಯ್ದೆಯನ್ನ ಬದಲಿ ಮಾಡಿದ್ರು ಅವರು. ಅದನ್ನ ಮಾತು ವಾಪಸ್ ತಗೊಂಡ್ರೆ ಅವಾಗ ಚಳವಳಿ ಮುಗೀತು. ಅದು ಬೇರೆ ಬೇರೆ ರಾಜ್ಯ ಸರ್ಕಾರಗಳ ಮೇಲೆ ಅದನ್ನ ಹೊರೆ ಹಾಕಿ ಒತ್ತಾಯ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರೆ, ಆದ್ರೆ ಕೇರಳದಲ್ಲಿ ಆಗ್ಲಿಲ್ಲ, ತಮಿಳುನಾಡು ಆಗ್ಲಿಲ್ಲ, ಆಂಧ್ರ ಆಗ್ಲಿಲ್ಲ, ಈ ರೀತಿ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗ್ಲಿಲ್ಲ. ಆದ್ರೆ ಅದನ್ನ ಜಬರ್ದಸ್ತಾಗಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಅವರು ಪ್ರಯತ್ನ ಮಾಡಿದ್ರು, ಅದು ಆಗ್ಲಿಲ್ಲ. ಮತ್ತೆ ಬೆಂಬಲ ಬೆಲೆ ಕೊಡ್ತೀನಿ ಅಂತ ಇದ್ರಲ್ಲ, ಅದು ಇನ್ನೂವರೆಗೆ ಕೊಡ್ಲಿಲ್ಲ ಅಂತ ಹೇಳಿ ಮತ್ತೆ ರೈತರು ಏನು ದಿಲ್ಲಿ ಗಡಿಯಲ್ಲಿ ಏನು ಚಳವಳಿ ಮಾಡಾಕತ್ತಾರ, ಆ ಚಳವಳಿ ಮಾಡುವಂತ ರೈತರ ಮೇಲೆ ಲಾಠಿ ಪ್ರವಾಹ ಮಾಡ್ಯಾರ. ಮಳೆಗಳನ್ನ ಅಂದ್ರೆ ಏನು ಮಳಿ ಬಡಿತಲ್ಲ, ಆ ಮಳಿಗಳನ್ನ ರೋಡ್ ಮೇಲೆ ಬಡದ ಕೆಲಸ ಅವರಿಗೆ ಚಳವಳಿ ಮಾಡ್ಲಾರ್ದಂಗಂತ ಒಂದು ಸ್ಥಿತಿಗೆ ತಂದಾರ. ಇಂಥ ಸರ್ಕಾರ, ರೈತ ವಿರೋಧಿ ಸರ್ಕಾರ ನಮಗ್ ಬೇಕಾ ಅನ್ನುವಂತ ಎಲ್ಲ ಮತದಾರರು ವಿಚಾರ ಮಾಡ್ಬೇಕು ಅನ್ನುವಂತ ಮಾತನ್ನ ನಾವು ಹೇಳಿಕೆ ಇಚ್ಛೆ ಪಡ್ತೀವಿ. ಆಮೇಲೆ ಬೆಂಬಲ ಬೆಲೆ ಕೊಡುವುದು ಅಷ್ಟೇ ಅಲ್ಲ, ನಮಗ್ ಕೊಡಕ್ ಆಗುದಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟಿಗೆ ಅವರು ಅಫಿಡವಿಟ್ ಹಾಕ್ಯಾರ, ಆಗುದಿಲ್ಲ ನಮ್ಗೆ ಕೊಡ್ಲಿಕ್ಕೆ ಅಂತ ಹೇಳಿ. ಅದಕ್ಕೇನೈತೆ, ಇಂಥ ಸರ್ಕಾರ ನಮಗೆ ಬೇಡ ಬೇಡ, ರೈತರ ಮೇಲೆ ದಬ್ಬಾಳಿಕೆ ಮಾಡುವಂತ ಸರ್ಕಾರ ನಮಗೆ ಬೇಡ ಅಂತ ಹೇಳಿ. ಅದೇ ರೀತಿ ಕಾರ್ಮಿಕ ಕಾನೂನುಗಳನ್ನ ಆಗಲೇ ಹೇಳಿ ನಾನು ಇಪ್ಪತ್ನಾಲ್ಕು ಸಂಹಿತೆಗಳನ್ನ ಅಂದ್ರೆ ಇಪ್ಪತ್ನಾಲ್ಕು ಕೋಡ್ಗಳನ್ನ ಇವತ್ತು ನಾಲ್ಕು ಕೋಡ್ಗಳನ್ನಾಗಿ ಮಾಡಿ ಇವತ್ತು ಏನ್ ಮಾಡಾಕ್ತಾರ ಅಂದ್ರೆ ಬಡವರಿಗೆ, ಕಾರ್ಮಿಕರಿಗೆ ಸಿಗುವಂತ ಅಲ್ಪ ಸ್ವಲ್ಪ ಸೌಲಭ್ಯಗಳನ್ನು ಸಹ ಕಡಿತ ಮಾಡುವಂತ ಒಂದು ಪರಿಸ್ಥಿತಿಯನ್ನು ತರಾಕ್ತಾರೆ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಮೊದಲು ಏನಿತ್ತಂತಂದ್ರೆ ಒಂದು ಕಾರ್ಖಾನೆ ಒಳಗೆ ಹನ್ನೊಂದು ಜನ ಇದ್ರಂದ್ರೆ ಅಲ್ಲಿ ಲೇಬರ್ ಕಾರ್ಮಿಕ ಕಾನೂನುಗಳನ್ನ ಲಾಗು ಹಾಕಿದ ಅವ್ರಿಗೆ ಲಾಗ್ ಬುಕ್ ಕೊಡಬೇಕು, ಪಿ ಎಫ್ ಕೊಡಬೇಕು, ಆಮೇಲೆ ಪ್ರಾವಿಡೆಂಟ್ ಫಂಡ್ ಕೊಡಬೇಕು, ಇದು ಬೋನಸ್ ಕೊಡಬೇಕು, ಈ ರೀತಿ ಎಲ್ಲಾ ಕಾಯ್ದೆಗಳಿದ್ವು. ಈಗ ಅದನ್ನು ಮೂವತ್ತೇಳು ಮಾಡ್ಯಾರ. ಆಮೇಲೆ ಕಾರ್ ಕಾರ್ಮಿಕರ ಸಂಘಟನೆ ಏನಿದ್ವಲ್ಲ, ಆ ಸಂಘಟನೆಯಲ್ಲೂ ಈ ರೀತಿ ನಿಯಮಗಳನ್ನ ಮಾಡ್ಕೋಬೇಕು ಅಂತ ಹೇಳಿ, ಅಂದ್ರೆ ಕಡ್ಡಾಯವಾಗಿ ಇದನ್ನ ಮಾಡ ಅದು ಎಲ್ಲ ಮಾಡಕತ್ತೀವಿ ನಾವು. ಅಂದ್ರೆ ಅವ್ರ ಮೇಲೆ ಒತ್ತಾಯ ಮಾಡಿ ನಮ್ಮ ಹೋರಾಟದ ಹಕ್ಕನ್ನು ಕಸ್ಕೊಳ್ಳುವಂತ ಒಂದು ಕುತಂತ್ರ ಮಾಡಾಕ್ತಾರ. ಈ ರೀತಿ ಕಾರ್ಮಿಕ ವಿರೋಧಿ ನೀತಿಗಳನ್ನು ಅನುಸರಿಸುವಂತ ಸರ್ಕಾರ ನಮ್ಗೆ ಬೇಕಾ ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ವಿಚಾರ ಮಾಡಿ ಮತದಾನವನ್ನು ಮಾಡ್ಬೇಕನ್ನುವಂಥ ನಿಟ್ಟಿನಲ್ಲಿ ನಾನು ಹೇಳಿಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಈ ಸಂವಿಧಾನ ಆದ ಆಶಯಗಳು ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಅನಂತಕುಮಾರ್ ಹೆಗಡೆ ಅವರು ಬಹಳ ಸಲ ಹೇಳ್ಯಾರ, ನಾವು ಬಂದೀವಿ ಅಂತಂದ್ರೆ ಸಂವಿಧಾನವನ್ನು ಬದಲಿ ಮಾಡ್ತೀವಿ ಅಂತ ಹೇಳ್ಯಾರ ಅವರು. ಆ ಸಂವಿಧಾನ ಬದಲಿ ಮಾಡೋದು ಅಷ್ಟ ಹಗರಲ್ಲ ಅದು. ಅಂದ್ರೆ ಇಂಥ ಎಂ ಪಿಗಳು ಅಥವಾ ಇಂಥ ಬಿಜೆಪಿಯ ಎಂ ಪಿಗಳು ಈ ರೀತಿ ಮಾತಾಡ್ತಾರಂತಂದ್ರೆ ನಮ್ಮ ಸಂವಿಧಾನಕ್ಕ ಚ್ಯುತಿ ಬಂದೈತಿ, ಗಾಯ ಆಗೈತಿ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಮ್ಮ ಎಡಪಕ್ಷ ಮತ್ತು ಬೇರೆ ಬೇರೆ ಪಕ್ಷಗಳು, ಎಡಪಕ್ಷಗಳು ಏನದಾವು, ನಾವೇನ್ ಹೇಳ್ತೀವಿ ಅಂತಂದ್ರೆ ಸಂವಿಧಾನದ ಆಶಯಗಳು ಉಳಿಬೇಕಂತಂದ್ರೆ ಬಿಜೆಪಿ ಕೂಟವನ್ನು ಸೋಲಿಸಲೇಬೇಕು. ಬಿಜೆಪಿ ವಿರುದ್ಧ ಮತ ಮತ ಚಲಾಯಿಸುವುದೇ ದೇಶ ಪ್ರೇಮದ ಕೆಲಸ. ಅವ್ರ ವಿರುದ್ಧ ಮತ ಚಲಾಯಿಸುವುದೇ ಇವತ್ತು ನಮ್ಮ ದೇಶ ಪ್ರೇಮ ಅನ್ನುವಂಥದ್ದು ನಾವು ತಿಳ್ಕೋಬೇಕು. ಮತ್ತು ಅದೇ ರೀತಿ ಈ ದೇಶದ ಆದಾಯವನ್ನ ಕಾರ್ಪೊರೇಟ್ ಕಂಪನಿಗಳಿಗೆ ಧಾರೆ ಎರೆದಂತ ನಮಗೆ ಮೋದಿ ಸರ್ಕಾರ ಬೇಕಾ ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ವಿಚಾರ ಮಾಡಬೇಕು. ಈ ಭೂಮಿಯ ಋಣವನ್ನು ಹೊಂದಿದವರು ಇವತ್ತು ಬಿಜೆಪಿ ಕೂಟದ ವಿರುದ್ಧ ಮತ ಚಲಾಯಿಸಬೇ ಮತ ಚಲಾಯಿಸಬಾರದು ಮನವಿ ನಾವು ಮನವಿ ಮಾಡ್ತೀವಿ. ಐಕ್ಯತೆಗೆ ಹೆಸರು ಆಗಿರುವಂತ ನಮ್ಮ ಭಾರತ ದೇಶವನ್ನ ಏನು ಐಕ್ಯತೆಯಿಂದ ನಾವು ಇದ್ದೀವಿ, ಆ ಐಕ್ಯತೆಯನ್ನು ಹಾಳು ಮಾಡುತ್ತಿರುವಂತ ಬಿಜೆಪಿ ಸರ್ಕಾರ ನಮಗೆ ಬೇಕಾಗಿಲ್ಲ. ಅದಕ್ಕೇನೈತಿ, ನಮ್ಮ ಎಡಪಕ್ಷಗಳು ಇವತ್ತ ಇಂಡಿಯಾ ಒಕ್ಕೂಟ ಅಂತೇಳಿ ಏನ್ ಮಾಡ್ಕೊಂಡಾರ, ಇಂಡಿಯಾ ಅಲೈನ್ಸ್, ಆ ಇಂಡಿಯಾ ಅಲೈನ್ಸ್ ಭಾಗವಾಗಿರುವಂತ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ರಿ, ಬಿಜೆಪಿಯನ್ನ ಸೋಲಿಸ್ರಿ ಅನ್ನುವಂತ ಮಾತನ್ನ ನಾವು ಎಲ್ಲ ಬೆಳಗಾವಿ ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳಿಗೆ ವಿನಂತಿ ಮಾಡಿ ಹೇಳ್ತೀವಿ. ಬಿಜೆಪಿ ಸೋಲಿಸಿ ದೇಶವನ್ನು ಉಳಿಸಿ ಅನ್ನುವಂತ ಘೋಷಣೆಯನ್ನ ನಾವು ನೀಡಾಕ್ತೇವೆ ಅಂತೇಳಿ ಇಷ್ಟು ಮಾತಾಡಿ ನನ್ನ ಮಾತನ್ನು ಮುಗಿಸ್ತೀನಿ.